ಏ ಸುಚ್ಚ ಸರಿ.
ಈಗ ಈ ಕಾರ್ಯಕ್ರಮಕ್ಕೆ ಪ್ರಾರ್ಥನಾ ಗೀತೆಯೊಂದಿಗೆ ಚಾಲನೆಯನ್ನು ನೀಡುತ್ತಾ ಪ್ರಾರ್ಥನಾ ಗೀತೆಯನ್ನು ಹಾಡಲು ಬರ್ತಿದ್ದಾರೆ ಒಂದನೇ ತರಗತಿಯ ವಿದ್ಯಾರ್ಥಿನಿಯರಿಂದ.
ಕಾಯೋ ಪಾರ್ವತಿ ತನಯ ನಿರುತ್ತದೆ ಕಾಯೋ ಪಾರ್ವತಿ ತನಯ, ಹರುಷದಿ ಲಾಲಿಸು ನಮ್ಮಯ ಮೊರೆಯ, ಹರುಷದಿ ಲಾಲಿಸು ನಮ್ಮಯ ಮೊರೆಯ.
ಈ ಕಾರ್ಯಕ್ರಮಕ್ಕೆ ಸ್ವಾಗತ ಭಾಷಣವನ್ನು ಮಾಡಲು ಬರ್ತಿದ್ದಾರೆ ನಮ್ಮ ಅರವಳಿ ಮೇಡಮ್ ಅವರು.
ಎಲ್ಲರಿಗೂ ಶುಭ ಮುಂಜಾನೆ. ಕೋಗಿಲೆಗೆ ಕಂಠ ಚಂದ, ನವಿಲಿಗೆ ನೃತ್ಯ ಚಂದ, ಊಟಕ್ಕೆ ಹೊರನಾಡು ಚಂದ, ನೋಟಕ್ಕೆ ಕೊಡಗು ಚಂದವಾದರೆ ಇಂದಿನ ನಮ್ಮ ಈ ಕಾರ್ಯಕ್ರಮಕ್ಕೆ ಅತಿಥಿ ಅಧ್ಯಕ್ಷರು ಹಾಗೂ ಮಹನೀಯರ ಸ್ವಾಗತವೇ ಚಂದ. ಇಂದಿನ ನಮ್ಮ ಕಾರ್ಯಕ್ರಮದ ಅಧ್ಯಕ್ಷರ ಅಧ್ಯಕ್ಷರಾದಂತಹ ಸನ್ಮಾನ್ಯ Shri doctor M A Channapur sir ಇವರಿಗೆ ನಮ್ಮ ಸಂಸ್ಥೆಯ ಪರವಾಗಿ, ನಮ್ಮ ಮುಖ್ಯ ಗುರುಗಳ ಪರವಾಗಿ, ನಮ್ಮ ಶಾಲಾ ಶಿಕ್ಷಕ ವೃಂದದ ಪರವಾಗಿ, ನನ್ನ ಪರವಾಗಿ ಹಾಗೂ ನಮ್ಮ ಶಾಲೆಯ ಮುದ್ದು ಮಕ್ಕಳ ಪರವಾಗಿ ನಮ್ಮ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ನಮ್ಮ ಕಾರ್ಯಕ್ರಮದ ಮುಖ್ಯ ಅತಿಥಿಗಳ ಅತಿಥಿಗಳ ಸ್ಥಾನವನ್ನು ಅಲಂಕರಿಸಿದಂತಹ ಸನ್ಮಾನ್ಯ Shri P L Pujari sir ಹಾಗೂ ಆರ್ ಐ ಸೈಯದ್ ಸರ್ ಇವರಿಗೂ ಸಹ ನಮ್ಮ ಸಂಸ್ಥೆಯ ಪರವಾಗಿ, ನಮ್ಮ ಮುಖ್ಯ ಗುರುಗಳ ಪರವಾಗಿ, ನಮ್ಮ ಶಾಲಾ ಶಿಕ್ಷಕ ವೃಂದದ ಪರವಾಗಿ, ನನ್ನ ಪರವಾಗಿ ಹಾಗೂ ನಮ್ಮ ಶಾಲೆಯ ಮುದ್ದು ಮಕ್ಕಳ ಪರವಾಗಿ ಹೃದಯಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ.
ಇದ್ರು ಎಲ್ಲಾರು ಕೀಳಾಗಿ ಕಾಣ್ತಿದ್ರು. ಆದ್ರೂ ಅವ್ರ ಛಲ ಬಿಡದ ಶಿಕ್ಷಣವನ್ನ ಮುಗಿಸಿದ್ರ. ನಮ್ಮ ದೇಶದ ಮೊದಲನೇ ಕಾನೂನು ಮಂತ್ರಿಯಾಗಿ ಸೇವೆ ಸಲ್ಲಿಸಿದ್ರ. ಹಂಗ ನಿಮ್ಮ ಮಕ್ಳಿಗೂ ಮನೆಯಲ್ಲಿ ಸಂಸ್ಕಾರ ಸಂಸ್ಕಾರವನ್ನು ಹೇಳ್ಕೊಡ್ರಿ ಮತ್ತು ಸಾಧನೆ ಮಾಡಿದ ವ್ಯಕ್ತಿಗಳ ಬಗ್ಗೆ, ಅವರ ಸಾಧನೆಗಳ ಬಗ್ಗೆ ಹೇಳ್ಕೊಡ್ರಿ. ಯಾಕಂದ್ರ ಚರಿತ್ರೆಯನ್ನು ಅರಿಯದವನು ಚರಿತ್ರೆಯನ್ನು ಸೃಷ್ಟಿಸಲಾರ ಎಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೇಳಿದ ಮಾತಿದು. ಅದಕ್ಕ ನಿಮ್ಮ ಮಕ್ಕಳಿಗೂ ಸಾಧನೆ ಮಾಡಿದ ವ್ಯಕ್ತಿಗಳ ಬಗ್ಗೆ ಮತ್ತು ಅವರ ಚರಿತ್ರೆಗಳ ಬಗ್ಗೆ ಹೇಳ್ಕೊಡ್ರಿ. ಅವರಲ್ಲಿ ಓದುವ ಛಲವನ್ನು ತುಂಬ್ರಿ ಎಲ್ಲ ನಿಮ್ಮ ಮಕ್ಕಳಿಗೂ.
ಮತ್ತು ಅವರು ಪರೀಕ್ಷೆ ಒಳಗೆ ಒಳ್ಳೆ ಮಾರ್ಕ್ಸ್ ತಗೋಲಿ. ಎಲ್ಲಾ ಮಕ್ಕಳು ಪಾಲಕರಿಗೂ ನನ್ನ ಮಗ ಫಸ್ಟ್ ಬರ್ಲಿ ಅಂತ ಎಲ್ಲರಿಗೂ ಇರ್ತೈತಿ. ಅದಕ್ಕೆ ಅವ್ರಿಗೆ ಒಳ್ಳೆ ಜ್ಞಾನವನ್ನು ಕೊಡ್ರಿ. ನಹಿ ಜ್ಞಾನೇನೆ ಸ ಸದೃಶಂ ಅಂದ್ರೆ ಜ್ಞಾನಕ್ಕಿಂತ ಮಿಗಿಲಾದದ್ದು ಏನೂ ಇಲ್ಲ. ಮೊದಲ ಮನುಷ್ಯನಲ್ಲಿ ಜ್ಞಾ ಜ್ಞಾನವಿರಬೇಕು, ಇಲ್ಲಂದ್ರ ಅವ್ನು ಎಲ್ಲಿಯೂ ಬದ್ಲಾಕ ಬದುಕ್ಲಾಕ ಸಾಧ್ಯ ಇಲ್ಲ. ಮನುಷ್ಯನಲ್ಲಿ ಜ್ಞಾನ ಇತ್ತಂದ್ರ ಎಲ್ಲಿ ಬೇಕಾದ್ರೂ ಬದುಕ್ಲಾಕ ಆ ಸಾಧ್ಯ ಆಗ್ತೈತಿ ಅಂತ ಕೇಳ್ ಹೇಳಿಕ್ ಇಷ್ಟಪಡ್ತೇನೆ. ಮತ್ತು ಎಲ್ಲಾ ಮಕ್ಕಳಿಗೂ ಒಳ್ಳೆ ರೀತಿ ಶಿಕ್ಷಣ ಕೊಡುವುದರ ಜೊತೆಗೆ ಇತರೆ ಚಟುವಟಿಕೆಗಳನ್ನು ಮಾಡಿಸಿದೀವಿ, ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಮಾಡಿಸಿದೀವಿ ಹಾಗೂ ವಾರ್ಷಿಕ ಕ್ರೀಡಾಕೂಟವನ್ನು ಮಾಡಿಸಿದೀವಿ. ಪಾಲಕರೇ ಸ ಪಾಲಕರ ಸಭೆ ಮತ್ತು ಆ, ಸಮಯಕ್ಕನುಸಾರವಾಗಿ ಪರೀಕ್ಷೆಯನ್ನು ನಡೆಸಿದೀವಿ. ಮತ್ತು ನಮ್ಮ ಸಿಬ್ಬಂದಿ ವರ್ಗವು ಒಳ್ಳೆ ರೀತಿ ಪಾಠ ಬೋಧನೆಯನ್ನು ಮಾಡಿದ್ದಾರೆ. ನಮ್ಮ ನಿಮ್ಮ ಮಕ್ಕಳು ಇಲ್ಲೇ ಎಲ್ಲರೂ ನಿಮ್ಮ ಮಕ್ಕಳು ಎಲ್ಲರಿಗೂ ಇಲ್ಲೇ ನಮ್ಮ ಶಾಲೆ ಒಳಗೆ ಅಡ್ಮಿಷನ್ ಮಾಡಿಸ್ರಿ. ಮತ್ತು ನಿಮ್ಮ ಬಾಜು ಮನೆ ಮಕ್ಕಳಿಗೂ ನೀವು ಹೇಳ್ರಿ ಇಲ್ಲೇ ಅಡ್ಮಿಷನ್ ಮಾಡಿಸ್ಲಿಕ್ಕೆ. ಮತ್ತು ಎಲ್ಲ ನಿಮ್ಮ ಟೀಚರು ಒಳ್ಳೆ ಸ್ಟಾಫ್ ಐತ್ರಿ. ನಮ್ಮ ವಿದ್ಯಾರ್ಥಿಗಳು ಒಳ್ಳೆ ಫಲಿತಾಂಶವನ್ನು ಪಡೆದಿದ್ದಾರೆ. ಅವರಲ್ಲಿ ಅವರೆಲ್ಲರಿಗೂ ಕಂಗ್ರಾಟ್ಸ್ ಹೇಳ್ತಾ ನನ್ನೆರಡು ಮಾತುಗಳನ್ನು ಮುಗಿಸುತ್ತೇನೆ.
ಬರೆದ್ರು. ಆ ಸಂವಿಧಾನವನ್ನ ಹತ್ತೊಂಬತ್ತು ನೂರ ಐವತ್ತು ಜನವರಿ ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರರಿಂದ ನಾವು ಆ ಸಂವಿಧಾನವನ್ನ ಆ, ರೂಢಿಸಿಕೊಂಡೆವು. ಅದ ಸಂವಿಧಾನವನ್ನ ಹತ್ತೊಂಬತ್ತು ನೂರ ನಲವತ್ತೊಂಬತ್ತನೇ ಇಪ್ಪತ್ತಾರನೇ ದಿನದಿಂದ ಅಂಗೀಕರಿಸಲಾಯಿತು ಭಾರತದಲ್ಲಿ ಮೊಟ್ಟ ಮೊದಲನೇದಾಗಿ. ಆನಂತರ ಅವ್ರ ದೇಶಕ್ಕೆ ಇತರ ಕೊಡುಗೆಗಳನ್ನು ಕೊಟ್ರ. ಹಂಗಾರಿ ಏನ್ ಕೊಟ್ರ? ಕಾನೂನಾತ್ಮಕ ಏನ ಸಂವಿಧಾನ I P C section ಅದು ಎಲ್ಲ ಫಸ್ಟ್ ಹತ್ತು ನಿಮಿಷ ಟೈಮ್ ಅವ್ನ ಹುಡುಗ ಕೊಟ್ರ, ಆ ಹುಡುಗ ಶಾಣೆ ಆಗ್ತಾನ. ಮತ್ತ ನೆಕ್ಸ್ಟ್ ಇಯರ್ ಏನೈತಿ, ಇಲ್ಲೇ ಅಡ್ಮಿಷನ್ ಮಾಡ್ರಿ ಅಂತ ಹೇಳಿ ಎಲ್ಲರಿಗೆ ಪಾಲಕರಲ್ಲಿ ಕೇಳ್ಕೊತೀವಿ. ಟೀಚರ್ಸ್ ಇದೆ, ಲಕ್ಷ್ಮಿ ಟೀಚರ್ ಹೇಳ್ರು ಎಲ್ಲರೂ ನಮ್ಮಲ್ಲಿ ಅಡ್ಮಿಷನ್ ಮಾಡ್ರಿ ಅಂತ. ಮತ್ತ ಹೊಸ ಟೀಚರ್ಸ್ ಅವರು ತುಂಬೋರು ಅದಾರ ಅವರು. ಮತ್ತ ಎಲ್ಲ.
ಜನತೆಯಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ.
ಆಕಳ ಕಲ್ಸಾಕಿದ್ವಿ ನಾವು. ಹೆಂಗ್ ಕಲಿಸ್ತೀರಿ? ಒಂದ್ ಗಿಳಿ ತಂದಿರ್ತಾರ, ಗಿಳಿ ತಂದ ಅದಕ್ಕೆ ಕಲಿಸ್ತಿರ್ತಾರ. ಹಾ ನೋಡು, ಯಾರೇ ಹೊರಗಿನ ಬಂದ್ರ ಅಂದ್ರ ಆ ಬರ್ರಿ, ಕುಂಡ್ರಿ, ನೀರ್ ಕುಡೀರಿ ಅನ್ಬೇಕ ಗಿಳಿ ಕಲ್ಸಿರ್ತೀವಿ. ಹಿಂಗ ಆಗಿತ್ತು. ಆ ಗಿಳಿ ಕಲ್ತ್ಬಿಟ್ಟಿತ್ತಲ್ಲ, ಹೊರಗಿಂದ ಒಂದ್ ಬೆಕ್ಕು ಬತ್ತು. ಬೆಕ್ಕು ಬಂದ್ ಕೂಡಲೇ ಹೇಳ್ತದ, ಆ ಬರ್ರಿ, ನೀರ್ ಕುಡೀರಿ, ಕುಂಡ್ರಿ. ಬೆಕ್ಕು ಬತ್ತು, ನೀರ್ ಕುಡಿತು, ಅದ್ರ ಮುಂದ್ ಒಂದ್ ಗಬಕ್ಕನ ಹಿಡಿತು. ಬೆಕ್ಕಿನ ಕೆಲಸ ಗಿಳಿ ತಿನ್ನೋದಲ್ಲ, ಹಂಗಾಕತಿ. ಅದಕ್ಕೆ ನೀವೇನ್ ಮಾಡ್ಬೇಕಪ್ಪ ಅಂದ್ರ, ಮಗುವಿಗೆ ಯಾವಾಗ ಏನೇನ್ ಕಲಿಸ್ಬೇಕಾಗೈತಿ ಅದನ್ನ ತಿಳ್ಕೊಂಡು ಅವ್ರ ಮ್ಯಾಲ ಒತ್ತಡ ಹಾಕಬೇಕು.
ಆಮೇಲೆ ನಮ್ಮ ಶಿಕ್ಷಕರು ಏನ್ ಮಾಡ್ಬೇಕಾಗೈತೆ ಅಂದ್ರ ಮಗುವಿನ ಸಾಮರ್ಥ್ಯಕ್ಕೆ ತಕ್ಕಂತೆ ಪಾಠ ಬೋಧನೆಯನ್ನ ಮಾಡ್ಬೇಕಾಗೈತಿ. ಈಗ ಎಲ್ ಕೆ ಜಿಗೆ ಬಂದಿರ್ತಾನ ಒಬ್ಬ ಹುಡುಗ, ಆಮೇಲೆ ಒಬ್ಬ ಆರು ವರ್ಷದವ ಬಂದಿರ್ತಾನ. ನೋಡ್ರಿ, ನಮ್ಮ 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 ಪಾಲಕರು ಹೆಂಗಿರ್ತಾರ ಅಂದ್ರ ಎಲ್ ಕೆ ಜಿ ಬಂದವ ಆ ಹುಡುಗ ಏನಿರ್ತಾರಲ್ಲ, ಈಗಾಗಲೇ ಎಲ್ ಕೆ ಜಿ ಕಲ್ತದ ಹುಡುಗ ಒಂದ್ ನಮ್ಮಲ್ಲಿ ಇರ್ತೈತ್ರಿ. ನಿಮ್ ಮಗುವಿಗೆ ಆರು ವರ್ಷ ಆಗಾನ ಒಂದ್ ಕರ್ಕೊಂಡ್ ಬರ್ತೀರಿ, ಐದು ವರ್ಷಕ್ಕೆ ಕಾನ್ವೆಂಟ್ ಸೇರಿದ ಒಂದ್ ಮಗು ಇರ್ತೈತಿ. ಅವ ಎರಡ್ ಮೂರ್ ತಿಂಗಳು ಹೋಗತಿ, ನಾವ್ ಹೇಳ್ತೀವಿ ನೋಡ್ರಿ ಅವಂದು ಆರ ವರ್ಷ ಐತಿ, ಇವಂದು ಆರ ವರ್ಷ ಐತಿ, ಆ ಹುಡುಗಗ್ ಬಂದಂಗ ಈ ಹುಡುಗಗ್ ಯಾಕೆ ಬರ್ಬಾರ್ದು? ನೀವು ಸರಿಯಾಗಿ ಕಲ್ಸಿಲ್ಲ ನೋಡ್ರಿ, ನಾವ್ ಹೆಸರು ಕಿತ್ಕೊಂಡ್ ಹೋಗ್ತೀವಿ. ನಾವ್ ಹಿಂಗ ಅತಿ ಅಲ್ರಿ. ಅದಕ್ಕಾಗಿ ಮಕ್ಕಳನ್ನ ಏನ್ ಮಾಡ್ಬೇಕಂದ್ರ ಯಾವಾಗ ನಮ್ಮ ಶಾಲೆಗಳ ಪ್ರಾರಂಭ ಆಗಿರ್ತಾವ ಎಲ್ ಕೆ ಜಿಗೋ ಮಗು ಆಯಾ ತರಗತಿಗಳಲ್ಲಿ ಏನೇನು ಸಾಮರ್ಥ್ಯಗಳನ್ನ ಪಡ್ಕೋಬೇಕಾಗಿದ್ಲ ಅವೆಲ್ಲ ಹಂತ ಹಂತವಾಗಿ ಪಡ್ಕೊತ ಹೋಗತಿ. ಹಂತ ಹಂತವಾಗಿ ಪಡ್ಕೋತ ಹೋದಾಗ ಏನಾಗತ್ತಪ್ಪ ಅಂದ್ರ ಅವ ತನ ತಾನು ತಲುಪಬೇಕಾಗಿರ್ತಕ್ಕಂಥ ಎಲ್ಲ ಸಾಮರ್ಥ್ಯಗಳನ್ನ ಹತ್ತನೇ ತರಗತಿಗೆ ಬಂದಾಗ ತಲುಪ್ತಾನ. ಇನ್ನೊಂದು ನಿಮಗ್ ಗೊತ್ತಿರ್ಲಿ, ಆಸ್ತಿ ಏನಂದ್ರ ನಮ್ಮ ಮಕ್ಕಳಿಗೆ ನೀವು ಬಿಟ್ಟು ಹೋಗ್ತಕ್ಕಂಥದ್ದು. ಹಿಂದಿನ ಕಾಲದಾಗ ಆದ್ರೆ ನೀವು ಆಕಳ ಬಿಟ್ಟು ಹೋಗಬಹುದಾಗಿತ್ತು, ಮಧ್ಯಯುಗದ ಕಾಲದಾಗ ಆದ್ರೆ ಭೂಮಿ ಬಿಟ್ಟು ಹೋಗಬಹುದಾಗಿತ್ತು, ಆಧುನಿಕ ಕಾಲದಾಗ ಆದ್ರ ದುಡ್ಡು ಬಿಟ್ಟು ಹೋಗಬಹುದಾಗಿತ್ತು. ಇವತ್ತ ದುಡ್ಡು ಇದ್ರುನು ಆಕಳಿದ್ರು ಭೂಮಿ ಇದ್ರುನು ಬೇರೆದವ್ರು ಕದೀತಾರ, ಜ್ಞಾನ ಇದ್ರೆ ಯಾರು ಕದಿಯಕ್ ಸಾಧ್ಯ ಇಲ್ಲ. ಹಾಗಾಗಿ ಇವತ್ತು ನಾವ್ ಏನಾಗಿರ್ಬೇಕಾಗೈತೆ ಅಂದ್ರ ನಮ್ಮ ಮಕ್ಕಳಿಗೆ ಒಳ್ಳೆಯ ಜ್ಞಾನವನ್ನ ಕೊಡ್ತಕ್ಕಂತಹ ವ್ಯವಸ್ಥೆಯನ್ನ ಮಾಡ್ಬೇಕಾಗಿದೆ. ವೇದಿಕೆಯನ್ನ ನನ್ನ ಅನಿಸಿಕೆಗಳಿಗೆ ಹಂಚಿಕೊಳ್ಳಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಸಂಸ್ಥೆಯ ಅಧ್ಯಕ್ಷರಾದ ಎಂ ಎ ಚನ್ನಾಪುರ್ ಸರ್ ಅವರಿಗೂ ಮತ್ತು ನನ್ನೆಲ್ಲ ಶಿಕ್ಷಕ ವೃಂದದವರಿಗೂ ನನ್ನೆಲ್ಲ ಪಾಲಕರಿಗೂ ಕೂಡ ಮತ್ತೊಮ್ಮೆ ನನ್ನ ವಂದನೆಗಳನ್ನು ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದ.
ಅಧ್ಯಕ್ಷರಾಗಿರುವಂತಹ ಚೆನ್ನಾಪುರ ಸರ್ ಅವರಿಂದ ಒಂದೆರಡು ವಿಚಾರವನ್ನು
ಭಲೋ ಭಾರತ್ ಮಾತಾ ಕಿ. ಸಂವಿಧಾನ ದೊಡ್ಡ ಸಂವಿಧಾನ ಯಾವಪ್ಪ ಅಂದ್ರೆ ನಮ್ಮ ಸಂವಿಧಾನ ಅಂತೇಳಿ ನಾವು ಹೇಳ್ತೀವಿ. ಯಾಕೆ ದೊಡ್ಡ ಸಂವಿಧಾನ ಆಗಿದೆ ಅಂತಂದ್ರೆ ಪ್ರತಿಯೊಂದು ವಿಷಯಗಳನ್ನ ವಿಚಾರಗಳನ್ನ ಸಂವಿಧಾನದಲ್ಲಿ ಸಂವಿಧಾನದ ರಚನಾಕಾರ ಏನ್ ಮಾಡಿದಪ್ಪ ಅಂದ್ರೆ ಬರೆದಿಟ್ಟಿದ್ದಾರೆ. ಇವತ್ತು ಸಂವಿಧಾನದ ರಚನೆ ಮಾಡೋದ್ರಲ್ಲಿ ಅಂಬೇಡ್ಕರರ ಒಂದು ಪಾತ್ರವನ್ನ ಪರಿಗಣಿಸಿ ಅದಕ್ಕಾಗಿ ನಾವು ಅಂಬೇಡ್ಕರನ್ನ ಏನ್ ಕರಿತೀವಪ್ಪ, ಸಂವಿಧಾನದ ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ಮಾಡ್ಬೇಕು. ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ, ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ಆರಾಧನಾ ಸ್ವಾತಂತ್ರ್ಯ ಸಿಗ್ಬೇಕು. ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆ ದೊರೆಯುವಂತೆ ಮಾಡಬೇಕು. ರಾಷ್ಟ್ರದ ಏಕತೆ ಮತ್ತು ಅಖಂಡತೆಯನ್ನು ಸುನಿಶ್ಚಿತಗೊಳಿಸಲಿಕ್ಕೆ ರಾಷ್ಟ್ರದ ಜನರಲ್ಲಿ ಮಾತೃಭಾವನೆಯನ್ನು ಮೂಡಿಸುವಂತೆ ದೃಢ ಸಂಕಲ್ಪ ಮಾಡಿ ಇವತ್ತಿನ ದಿನ ಈ ಸಂವಿಧಾನವನ್ನ ಅಂಗೀಕರಿಸಿ ಅಧಿನಿಯಮಿಸಿ ನಾವು ಅರ್ಪಿಸಿಕೊಂಡಿದ್ದೇವೆ ಅಂತ ಹೇಳ್ತಾರೆ. ಅದಕ್ಕಾಗಿ ಇವತ್ತು ಅಂತ ಮಹಾನ್ ಜ್ಞಾನಿ, ಅಂತಹ ಮೇರು ವ್ಯಕ್ತಿಯ ಒಂದು ಬರ್ತ್ಡೇ ಅದ, ಜಯಂತಿ ಅದ, ನಾವೆಲ್ಲ ಆಚರಣೆ ಮಾಡ್ತೀವಿ. ಅಂತ ಮಹಾನ್ ವ್ಯಕ್ತಿಗಳ ಒಂದು ವಿಚಾರಗಳನ್ನು ನಾವು ಏನ್ ಮಾಡ್ಬೇಕಾಗಿತ್ತಪ್ಪ ಅಂದ್ರೆ ನಮ್ಮ ಮಕ್ಕಳಿಗೆ ಹೇಳ್ಕೊಡ್ಬೇಕಾಗಿದೆ ಅಂತಕ್ಕಂಥ.
ಎರಡನೇದು, ಇವತ್ತು ಅದ್ರ ಜೊತೆಗೇನೆ ನಾವಿವತ್ತು ಫಲಿತಾಂಶ ಇದನ್ನಾಗ್ಲಿಕ್ಕೆ ಹೋಗ್ಲಿಕ್ಕೆ ಹೋಗ್ಬೇಡ್ರಿ. ಏನೈತಿ ಏನಿಲ್ಲ ಅಂತ ತಿಳ್ಕೊಳ್ರಿ, ತಿಳ್ಕೊಂಡು ಅಡ್ಮಿಷನ್ ಮಾಡ್ರಿ. ನೀವ್ ಏನಿಲ್ಲ ಅದನ್ನ ಕೊಡ್ಬೇಕಂತ ಹೇಳಿ ನಾವೇನ್ ಮಾಡಿದೀವಲ್ಲ, ಏನಿಲ್ಲ ಅಂತಕ್ಕಂಥದನ್ನ ಏನಿಲ್ಲ ಅದನ್ನ ಕೊಡ್ಬೇಕನ್ನುವಂತ ವಿಚಾರದಿಂದ ಮಾಡಿದೀವಿ. ಅದಕ್ಕಾಗಿ ಇವತ್ತು ಈ ಸಲ ಹತ್ರ ಒಂದ್ ಸ್ವಲ್ಪ ನಮಗ ಖುಷಿ ಐತಿ. ಬಹಳಷ್ಟು ಹೊಸ ಹೊಸ ಕಾರ್ಯಕ್ರಮಗಳನ್ನ ಮಾಡಿದೀವಿ. ವಾಟ್ಸ್ಆಪ್ಗಳಲ್ಲಿ ನಿಮ್ಮ ಮಕ್ಕಳು ಪ್ರತಿಯೊಂದು ಮಾಡ್ತಾ ಇರ್ತಕ್ಕಂಥ ಆಕ್ಟಿವಿಟೀಸ್ ಗಳನ್ನ ನಾವು ಫಾಲೋ ಅಪ್ ಮಾಡಿದೀವಿ. ಈ ಸಲ ಫಸ್ಟ್ ಟೈಮ್ ಓಕೆ ನಾವ್ ಏನ್ ಮಾಡಿದೀವಪ್ಪ ಅಂದ್ರೆ, ಈ ವರ್ಷ ಪ್ರಥಮವಾಗಿ ನಮ್ ಸ್ಕೂಲ್, ನಮ್ದು ಒಂದು ಸ್ಕೂಲ್ ಐತಿ ಅಂತ ಹೇಳಿ ಹೇಳೋಕು ಅಂತ ಸಂಬಂಧ ಇವತ್ತು ಸೆಪರೇಟ್ ಆಗಿ ಒಂದು ಡೇ ಕಾರ್ಯಕ್ರಮ ಮಾಡಿದ್ವಿ. ಬಹಳ ಖುಷಿ ಆಗೈತಿ. ಅದಕ್ಕಾಗಿ ನಿಮ್ಮೆಲ್ಲ ಸಹಾಯ ಸಹಕಾರ ಇರ್ಬೇಕು. ಅದಕ್ಕಾಗಿ ನೀವು ಏನಪ್ಪಾ ಅಂತಂದ್ರ ಬೇರೆ ಕಡೆ ನಿಮ್ಮ ನಿಮ್ಮ ಗುರ್ತದ, ನಿಮ್ದು ಏನ ಹುಡುಗರು ಏನ್ ಇಂಪ್ರೂವ್ಮೆಂಟ್ ಆಗ್ಯಾವ, ಏನ್ ಇಂಪ್ರೂವ್ಮೆಂಟ್ ಆಗಿಲ್ಲ, ಆ ಸಲಕ್ಕೂ ಈ ಸಲಕ್ಕೂ ಏನ್ ಡಿಫ್ರೆನ್ಸಸ್ ಅದ ಅಂತಕ್ಕಂಥದ್ದು ಗುರ್ತದ. ಮತ್ತೊಂದು ಮತ್ ನಮ್ ವಿಚಾರ ಏನಪ್ಪಾ ಅಂತಂದ್ರ, ನಾ ಬಹಳ ಸಲ ನಾ ಟೀಚರ್ಸ್ ನ ಸಜೆಷನ್ ಏನ್ ಮಾಡ್ತೀನಪ್ಪ ಅಂತಂದ್ರ, ಅದಕ್ಕಾಗಿ ದಯಮಾಡಿ ನೀವೆಲ್ಲ ಪಾಲಕರು ನಮ್ಗೆ ಸಹಾಯ ಸಹಕಾರವನ್ನ ಕೊಡ್ತೀರಿ. ಮತ್ ನಿಮ್ಮ ಜೊತೆನೂ ಕೂಡ ಒಂದ್ ನಾಲ್ಕು ಹುಡುಗರನ್ನ ಹೆಚ್ಚಿಗೆ ನಮ್ಮ ಶಾಲೆಗೆ ಕಳಿಸ್ಕೊಡ್ತೀರಿ ಅನ್ನುವಂತಹ ಒಂದು ಆಶಾಭಾವನೆ ಏನದಪ್ಪ ಅಂತ ನನ್ಗದ. ದಯಮಾಡಿ ನೀವೆಲ್ಲರೂ ಕೂಡ ಸಹಾಯ ಸಹಕಾರವನ್ನ ಮಾಡ್ರಿ. ಮತ್ತು ಒಂದೇನಪ್ಪಾ ಅಂತಂದ್ರ, ಈ ಮಕ್ಕಳಲ್ಲಿ ನೈತಿಕತೆ ಅನ್ನೋದು, ನೀವು ಮತ್ತೆ ಸರ್ ಹೇಳ್ತಾರೆ ಬಹಳ ಚೆನ್ನಾಗಿ ಮಾತಾಡ್ತಾ ಇದ್ರಿ. ಏನಪ್ಪಾ ಅಂತಂದ್ರ, ನಾವ್ ಏನ್ ವಿಚಾರ ಮಾಡ್ತೀವೋ ಅದನ್ನ ಆಗ್ತೀವಿ. ಮಗು ಏನ್ ನೋಡ್ತೈತೋ ಅದನ್ನ ಮಾಡ್ತೇವೆ.
ಇನ್ನೊಂದಿಟ್ಟು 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 ಇನ್ನೊಂದು ಐದು ಹೋಗ್ತೈತಿ ನೋಡೋಣ.
ನಮ್ಮ ಮನ್ಯಾಗ ನೀವು ಬಹಳ ಮಗುವಿನ ಮುಂದೆ ಪಾಲಕರಾದವ್ರು, ಪೇರೆಂಟ್ಸ್ ಆದವರು ಬಹಳ ಅನುಕರಣೆ ಮಾಡ್ತದೆ.
ಇನ್ನೊಂದಿಟ್ಟು
ಶಿಕ್ಷಕರು ನೋಡಿ ಅನುಕರಣೆ ಮಾಡ್ತದ, ಪೇರೆಂಟ್ಸ್ ನೋಡಿ ಅನುಕರಣೆ ಮಾಡ್ತದ.
ಐದು ಐದು ಮಾಡಿ ಐದು ಐದು
ನಮ್ಮ ಮನ್ಯಾಗ ನಮ್ಮ ಅಪ್ಪ, ಅವ್ವ, ಕಾಕ, ಚಿಗೋ ಅವ್ರು ಯಾವ ರೀತಿ ಅದಾರಲ್ಲ ಆ ರೀತಿ ಆಗಿರ್ತಕ್ಕಂಥದನ್ನ ಅವ್ರು ನೋಡಿ ಏನ್ ಮಾಡ್ತೀವಪ್ಪ ಅಂದ್ರೆ ನಾವು ಅನುಕರಣೆ ಮಾಡ್ತಕ್ಕಂಥ ಕೆಲಸ ಮಾಡ್ಬೇಕಾಗ್ತದೆ, ಮಾಡ್ತಾರ.
ಆರಪ್ಪ ಲಾಸ್ಟ್ ಆರು ಲಾಸ್ಟ್ ಅಡ್ಡಿ ಯಾರು ತಮ್ಮ ಇನ್ನ ಇನ್ನ ಇರ್ತೈತಿ ಒಳಗೆ.
ಅದಕ್ಕಾಗಿ ದಯಮಾಡಿ ಒಳ್ಳೆಯ.
ಲಾಸ್ಟ್
ವಂದನಾರ್ಪಣೆ. ಈ ವಂದನಾರ್ಪಣೆ ಕಾರ್ಯಕ್ರಮವನ್ನು ನಿರ್ವಹಿಸಲು ಬರ್ತಿದ್ದಾರೆ ರಾಂಗ್ ಮೇಡಮ್.
ನೆಟ್ ಬಂದ್ ಮಾಡಕ್ ಸುಮ್ಮ ಕೂತೈತೆ ಅದು. ಈಗ ಹೆಂಗ್ ಬರ್ತಾವ ನೋಡ ಕ್ಯಾಮ್ರಾ ಬಂದು.